HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಬೇಗೂರು ಗ್ರಾಮದ ದೊಡ್ಡಮ್ಮ ತಾಯಿ ಜಾತ್ರಾ ಮಹೋತ್ಸವದ ಪೂಜಾ ಕಾರ್ಯಕ್ರಮದಲ್ಲಿ ಖ್ಯಾತ ನಿರ್ಮಾಪಕರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಭೂ ಖರೀದಿ ಸಮಿತಿ ಅಧ್ಯಕ್ಷರಾದ ಉಮಾಪತಿ ಶ್ರೀನಿವಾಸಗೌಡ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೇಗೂರು ಗ್ರಾಮದಲ್ಲಿ ದೊಡ್ಡಮ್ಮದೇವಿ ಜಾತ್ರಾ ಮಹೋತ್ಸವ ಏರ್ಪಡಿಸಲಾಗಿತ್ತು. ಇನ್ನು ಈ ಹಿನ್ನೆಲೆ ಹೆಸರಾಂತ ನಿರ್ಮಾಪಕ ನಿರ್ದೇಶಕ ಉಮಾಪತಿಯವರು ಆಗಮಿಸಿ ದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ನಂತರ ಮಾತನಾಡಿದ ಅವರು, ಸುಮಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಇಲ್ಲಿನ ದೇವರಿಗೆ ಹರಕೆ ಕಟ್ಟಿದ ಹಿನ್ನೆಲೆ ಅಂದಿನಿಂದ ಇಂದಿನವರೆಗೂ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಪೂಜೆಯಲ್ಲಿ ಪಾಲ್ಗೊಳ್ತೇವೆ ಅಂತ ತಿಳಿಸಿದ್ರು. ಇನ್ನು ಡಿಕೆ ಶಿವಕುಮಾರ್ ಅವರು ಮಾತನಾಡಿರುವ ನೆಟ್ಟು ಬೋಲ್ಟು ವಿಚಾರ ಸರಿಯಾಗದ. ಅವರವರ ಕರ್ತವ್ಯ ಎಲ್ಲರೂ ನಿಭಾಯಿಸ್ತಾ ಇದ್ದಾರೆ. ಆಹ್ವಾನ ಇರುವವರು ಎಲ್ಲರೂ ಕಾರ್ಯಕ್ರಮಕ್ಕೆ ತೆರಳಬೇಕಿತ್ತು, ಆದರೆ ಹೋಗದೇ ಇರುವುದು ಸರಿಯಲ್ಲ. ಸಾಧು ಕೋಕಿಲ ಅವರು ಅವರ ಮನೆ ದುಡ್ಡು ತಂದು ಕಾರ್ಯಕ್ರಮ ನಡೆಸಿಲ್ಲ, ಸರ್ಕಾರದ ದುಡ್ಡಿನಲ್ಲಿ ಕಾರ್ಯಕ್ರಮ ನಡೆಸಿದ್ದಾರೆ ಅಂತ ಹೇಳಿದ್ರು. ರಶ್ಮಿಕಾ ಮಂದಣ್ಣ ಅವರ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಅವರು, ಅವರವರ ಆಯ್ಕೆ ಅವರಿಗೆ ಬಿಟ್ಟದ್ದು, ನಾವು ಅದನ್ನ ಪ್ರಶ್ನೆ ಮಾಡುವ ಹಕ್ಕಿಲ್ಲ, ನಮ್ಮಿಂದ ಅವರು ಬೆಳೆದಿಲ್ಲ ಅಂದ ಮೇಲೆ ನಾವು ಪ್ರಶ್ನೆ ಮಾಡಬಾರದು ಅಂತ ಹೇಳಿದ್ರು.
ಆವಾಗ ನಮ್ಮ ಸುಮಾರು ವರ್ಷಗಳಿಂದ, ನಮಗೆ ನೆನಪಿಲ್ಲ ಎಷ್ಟು ವರ್ಷ ಅಂತೇಳಿ, ನಮ್ಮ ಚಿಕ್ಕಪ್ಪ ಅವ್ರಿಗೇನೋ ಹುಷಾರಿಲ್ಲ ಅಂತೇಳಿ ಅವ್ರಿಗೇನೋ ಗಾಳಿ ಶ್ರೇಷ್ಠ ಆಗೇನೋ ಒಂದಾಗಿ ಇಲ್ಲಿ ಹರಕೆ ಕಟ್ಕೊಂಡ್ಮೇಲೆ ಚೆನ್ನಾಗಾದರು ಅಂತೇಳಿ ಆಯಿತು. ಅವ್ರು ಹಂಗೆ ನಿಲ್ಸಿದ್ರು, ನಾವು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಸುಮಾರು ಆಗಿರ್ಬೇಕು, ಒಂದು 40 ವರ್ಷದ ಮೇಲೆ ಆಗಿರಬೇಕು. ಆವಾಗಲಿಂದನೂ ಕೂಡ ಈ ತಾಯಿ ದರ್ಶನ ಮಾಡಿಕೊಂಡು, ಅವಾಗ ಕೋವಿಡ್ ಟೈಮಲ್ಲಿ ಒಂದು ವರ್ಷ ಏನೋ ಬರೋಕ್ಕಾಗಿರಲಿಲ್ಲ ಅಷ್ಟೇ. ಇನ್ನು ಯಾವ ವರ್ಷವೂ ಬಿಡ್ದಂಗೆ ಪ್ರತಿ ವರ್ಷವೂ ಆ ತಾಯಿ ಸೇವೆ ಮಾಡಿಕೊಂಡು ಆ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರ್, ರಾಜಕೀಯದಲ್ಲಿ ತಾವು ಬ್ಯುಸಿ ಆಗೋದ್ರಿ, ಎಲೆಕ್ಷನ್ ನಿಂತ್ಕೊಂಡ್ರೆ, ಈಗ ಒಕ್ಕಲಿಗ ಸಂಘದಲ್ಲಿದ್ದೀರಿ ಸರ್.
ಹ್ಞೂ ಹಾಂ ಹಾಂ ಹೌದು.
ಮತ್ತೆ ಏನಾದರೂ ಸಿನಿಮಾ ಮಾಡುವಂಥದ್ದು ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ದೀರಾ? ನಡೀತಾ ಇದೆ ಸರ್ ಯಾವುದಾದ್ರು?
ಇಲ್ಲ, ಇವಾಗ ಸಿನಿಮಾ ಮಾತುಕತೆಗಳು ನಡೀತಾ ಇದ್ದಾವೆ. ಸಿನಿಮಾ ನಮಗೆ ಸಿನಿಮಾನೂ ಮುಖ್ಯ, ನಮ್ಮ ವ್ಯಾಪಾರನೂ ಮುಖ್ಯ, ರಾಜಕೀಯನೂ ಮುಖ್ಯ, ಎಲ್ಲದೂ ಇದ್ರೇ ಜೀವನ ನಡೀತದೆ. ಸೊ ಹಂಗಾಗಿ ಅದನ್ನು ಒಳ್ಳೆ ಸ್ಕ್ರಿಪ್ಟ್ ಲಾಕ್ ಆದಮೇಲೆ ಹೀರೋಗಳನ್ನ ಫೈನಲ್ ಮಾಡಿ ಅನೌನ್ಸ್ ಮಾಡ್ತೀವಿ.
ಸರ್, ರಶ್ಮಿಕಾ ಮಂದಣ್ಣ ಕನ್ನಡದ ಯುವತಿ, ಅವರೊಂದು ಸ್ಟೇಟ್ಮೆಂಟ್ ಈಗ ಆಲ್ರೆಡಿ ವೈರಲ್ ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ
ಸರ್? ಅದು ಅವ್ರವ್ರ ಆಯ್ಕೆ ಸರ್, ನಾವು ಯಾರನ್ನೂ ಪ್ರಶ್ನೆ ಮಾಡೋ ಹಕ್ಕಿಲ್ಲ. ಇವಾಗ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ತಂದೆ ತಾಯಿ ಬುದ್ಧಿ ಹೇಳೋಕೆ ಹೋದರೆ ಮಕ್ಳು ಕೇಳಲ್ಲ ಅಂದಮೇಲೆ ನಾವು ಯಾರು ಅವ್ರವ್ರ ಜೀವನಕ್ಕೆ ಅವ್ರವ್ರ ಜವಾಬ್ದಾರರು. ಅವ್ರು ಬೆಳೆದಿರ್ತಾರೆ, ಅವ್ರ ಶ್ರಮ ಹಾಕಿರ್ತಾರೆ, ನಾವು ಯಾರು ಕೇಳೋಕೆ? ನಮ್ಮಿಂದ ಏನಾದರೂ ಅವ್ರು ಬೆಳೆದಿದ್ರೆ ನಾವು ಪ್ರಶ್ನೆ ಮಾಡ್ಬೋದು. ನಮ್ಮಿಂದ ಅವ್ರು ಬೆಳೀಲಿಲ್ಲ ಅಂದಮೇಲೆ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಪ್ರೀತಿ ಅನ್ನೋದು ಅವ್ರ ಮನಸ್ಸಿಂದ ಬರ್ಬೇಕು. ಯಾರು ಭಯ ಬೀಳಿಸಿ ಬಂದೂಕು ಹಿಡ್ಕೊಂಡು ನೀನು ಹಿಂಗೆ ಮಾತಾಡಬೇಕು ಅಂತ ಹೇಳೋಕ್ಕಾಗಲ್ಲ. ರೈಟ್ ಆಫ್ ಸ್ಪೀಚ್ ಅಂತಿದೆಯಲ್ಲ, ಸೊ ಅವ್ರವ್ರ ಸ್ವಾತಂತ್ರ್ಯ ಅವ್ರವ್ರಿಗೆ ಇರ್ತದೆ. ಬಟ್ ಯಾವುದೇ ಕಾರಣಕ್ಕೂ ಅವ್ರು ಬೆಳೆದಿದ್ದ ದಾರಿ ಇರ್ಬೋದು ಮತ್ತು ಹುಟ್ಟಿದ ಮಣ್ಣಿಗೆ ಅವ್ರವ್ರ ಗೌರವ ಸಲ್ಲಿಸ್ಬೇಕಾಗ್ತದೆ. ನಾವು ಯಾರನ್ನೂ ಬಲವಂತವಾಗಿ ಗೌರವ ಕೇಳಬಾರ್ದಷ್ಟೆ. ಯಾಕಂದರೆ ಈ ಮಣ್ಣಿಗೆ, ಈ ಮಣ್ಣಿನ ಶಕ್ತಿ ಏನು, ನಮ್ಮ ರಾಜ್ಯದ ಶಕ್ತಿ ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಹೊಟ್ಟೆ ಹಸಿವಿರೋರ್ಗೆ ನಮ್ಮ ಮಣ್ಣಿನ ಬೆಲೆ ಅಥವಾ ಋಣ ಇರೋರಿಗೆ, ಕೃತಜ್ಞತೆ ಇರೋರಿಗೆ ನಮ್ಮ ನಾಡಿನ ಬೆಲೆ ಗೊತ್ತಿರ್ತದೆ. ಇಲ್ಲದೇ ಇರೋರ್ಗೆ ಏನು ಮಾಡೋಕ್ಕಾಗ್ತದೆ? ಒಂದಲ್ಲ ಒಂದು ದಿವಸ ಅವ್ರಿಗೆ ಅರ್ಥ ಆಗುವಂಥ ಸಮಯ ಬರ್ತದೆ. ಇರಲಿ, ಅವ್ರವ್ರ ಅಭಿಪ್ರಾಯ ಅವ್ರವ್ರಿಗೆ ಬಿಟ್ಟಿರುವಂಥದ್ದು.
ಕೊಡವ ಸಮಾಜ ಈಗ ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ ಸರ್. ಈಗ ಕೊಡವ ಸಮಾಜ ತಮ್ಗೆ ಗೊತ್ತಿದ್ದಂಗಿದೆ, ಕೊಡವ ಸಮಾಜ ಆಗಿರೋದ್ರಿಂದ ಅವರು ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಧಮಕಿ ಹಾಕ್ತಿದ್ದಾರೆ, ಈ ಸಲದಲ್ಲಿ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ.
ಸರ್, ಇವಾಗ ಅವ್ರವ್ರ ಸಮುದಾಯಕ್ಕೆ ಅವ್ರವ್ರನ್ನ ಕಾಪಾಡ್ಕೊಳ್ಳೋ ಕರ್ತವ್ಯ ಮತ್ತು ಜವಾಬ್ದಾರಿ ಅವ್ರದ್ದು ಇರ್ತದೆ. ಅವ್ರೇನು ಬೇಕಾದರೂ ಕೇಳ್ಕೊಬೋದು, ಯಾರ ಬೆದರಿಕೆನೂ ಹಾಕಿಲ್ಲ. ಸುಮ್ಮನೆ ಅವ್ರವ್ರ ಒಂದು ಅಭಿಪ್ರಾಯದಂತೆ ಅವರು ಏನು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ. ಅವ್ರ ಸ್ಟೇಟ್ಮೆಂಟ್ಗಳು ಅವ್ರ ಜವಾಬ್ದಾರಿಯಾಗಿರ್ತಾರೆ. ಇಲ್ಲಿ ಯಾರಿಗಾದರೂ ಸೂಕ್ತ ರಕ್ಷಣೆ ಕೊಡಬೇಕು ಅಂದರೆ ಯಾರನ್ನ ದೇಶ ಕಾಯೋರಿಗೆ ಅಥವಾ ನಮ್ಮ ನಾಡಿಗೋಸ್ಕರ ಯಾರು ದುಡಿತಾ ಇದ್ದಾರೆ ಅಂಥವ್ರಿಗೆ ರಕ್ಷಣೆ ಕೊಡ್ಬೋದು. ಈ ಸಂಪಾದನೆ ಮಾಡಿಕೊಂಡು ಬೇರೆ ರಾಜ್ಯಕ್ಕೆ ಹೋಗಿ ನಮ್ಮ ರಾಜ್ಯನ ಏಳ್ಗಣಿಯವ್ರಿಗೆ ನಾವೇ ಯಾಕೆ ಸೂಕ್ತ ರಕ್ಷಣೆ ಕೊಡಬೇಕಾಗ್ತದೆ? ಯಾರು ಏನು ಬೆದರಿಕೆ ಹಾಕುವಂಥ ಸ್ಟೇಟ್ಮೆಂಟ್ಗಳು ನಾನು ಯಾವುದು ನೋಡಲಿಲ್ಲ. ಅವೆಲ್ಲ ಸುಳ್ಳು ಅಷ್ಟೇ. ಅಟೆನ್ಷನ್ ಸೀಕಿಂಗ್ ಅಂತಾರಲ್ಲ, ಹಂಗೆ ಅಷ್ಟೇ.
ನೆಟ್ಟು ಬೋಲ್ಟ್ ವಿಚಾರವಾಗಿ ಏನಾದರೂ ಡಿಕೆ ಶಿವಕುಮಾರ್ ಮಾತಾಡ್ತಕ್ಕಂಥದ್ದು ತಮಗೂ ಗೊತ್ತಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಪ್ರತಿಕ್ರಿಯೆ ಸರ್?
ಅವ್ರೇನು ಕರೆಕ್ಟಾಗೆ ಮಾತಾಡಿದ್ದಾರೆ ಸರ್, ಅವ್ರೇನು ತಪ್ಪು ಮಾತಾಡಿಲ್ಲ. ಅವ್ರವ್ರ ಕರ್ತವ್ಯ, ಅವ್ರ ಜವಾಬ್ದಾರಿ ಏನಿತ್ತು ಅವ್ರ ಜವಾಬ್ದಾರಿ ಅವ್ರು ನಿಭಾಯಿಸಿದ್ದಾರೆ. ಆಮೇಲೆ ಯಾರ್ಯಾರು ಇನ್ವಿಟೇಷನ್ ಇತ್ತು ಅವರೆಲ್ಲ ಹೋಗ್ಬೇಕಾಯಿತು, ಹೋಗಿಲ್ಲ ಅಂದಮೇಲೆ ಒಬ್ಬ ಮುಂದಿನ ಭಾವಿ ಮುಖ್ಯಮಂತ್ರಿ ಆದಂಥವ್ರು ಅವ್ರದ್ದೇ ಅಂತ ಆದಂಥ ಒಂದು ನಿಟ್ಟಿನಲ್ಲಿ ಅವ್ರು ಹೇಳಿದ್ದಾರೆ. ಅವ್ರೇನು ತಪ್ಪೇನು ಹೇಳಿಲ್ವಲ್ಲ ಅವ್ರು.
ಅಂದರೆ ಸಾಧು ಕೋಕಿಲ ರಾಜಕೀಯ ಉದ್ದೇಶಕ್ಕೋಸ್ಕರ ಡಿಕೆ ಶಿವಕುಮಾರ್ ಮೆಚ್ಸಕ್ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ ಸರ್, ಸಾಧು ಕೋಕಿಲ ಅವ್ರ ಮನೆ ದುಡ್ಡು ತೊಗೊಂಬಂದು ಹಾಕಿದ್ರೆ ಮೆಚ್ಚಕ್ಕೆ ಮಾಡ್ತಾರಂತ. ರಾಜ್ಯ ಸರ್ಕಾರದ ದುಡ್ಡು ಅಂದರೆ ಯಾರ್ದು? ನಮ್ಮದು ನಿಮ್ಮದು ದುಡ್ಡು ಅದು. ಸೊ ಸಾಧು ಕೋಕಿಲ ಅವ್ರದ್ದು ಹೆಂಗೆ ಆಗ್ತದೆ ದುಡ್ಡು? ಸೊ ನಮ್ಮ ನಿಮ್ಮ ದುಡ್ಡು ಅದು, ಸರ್ಕಾರದ ದುಡ್ಡು ಅದು. ಯಾರು ಯಾವ ಇದಕ್ಕೆ ಡಿಪಾರ್ಟ್ಮೆಂಟ್ಗೆ ಅಥವಾ ಯಾವ ವರ್ಗಕ್ಕೆ ಅದು ಮೀಸಲಿಡಬೇಕಾಗಿತ್ತು ಇಟ್ಟಿದ್ರು, ಮಾಡಿದ್ದಾರೆ. ಯಾರಿಗೂ ಏನು ಮೆಚ್ಚುವಂಥ ಕೆಲಸ ಏನಿಲ್ಲ. ಮೆಚ್ಚುವಂಥ ಕೆಲಸ ಇದ್ದರೆ ಅವ್ರು ಅವಾಗ ನಮಗೆ ಅವ್ರ ಹಬ್ಬಗಳು ಬಂದಾಗ ನಮಗೆ ಫೋನ್ ಮಾಡಿ ಕರೀತಾ ಇರ್ತಾರೆ, ಬನ್ನಿ ಸರ್ ಮನೇಲಿ ಅಡುಗೆ ಮಾಡಿದ್ವಿ, ಬಿರಿಯಾನಿ ತಿನ್ನಿ, ಅದು ಇದು ಅಂತ. ಅದು ಮೆಚ್ಚೋದು. ಇದು ಸಾರ್ವಜನಿಕರ ದುಡ್ಡಲ್ಲಿ ಮಾಡಿರುವಂಥದ್ದು ಮೆಚ್ಚೋದು ಅಲ್ಲ, ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ.
ಸರ್, ಚಿತ್ರರಂಗದಲ್ಲೇ ಎಲ್ಲ ವೈಮನಸ್ಸುಗಳು ಕಾಣಿಸ್ತಾ ಇದೆ ಅನ್ಸುತ್ತೆ. ಯಾಕಂತಂದ್ರೆ ಸಾಧು ಕೆಲವರು ಸಾಕಷ್ಟು ಜನಕ್ಕೆ ಇನ್ವಿಟೇಷನ್ ಕೊಟ್ಟಿಲ್ಲ, ಒಂದು ಆರೋಪ ಇದೆ. ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಕರೆದಿಲ್ಲ, ನಮ್ಮನ್ನು ಕರೆದಿದ್ರೆ ನಾವು ಬರ್ತಾ ಇದ್ವು ಅಂತ ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಇದು ಗಣೇಶ್ ಕೃಷ್ಣ ಇರ್ಬೋದು ಅವರೆಲ್ಲ ಒಂದು ಆರೋಪವನ್ನು ಮಾಡಿರ್ತಕ್ಕಂಥದ್ದು ಈ ವಿಚಾರವಾಗಿ ಸರ್.
ಸರ್, ಇವಾಗ ಒಂದು ಕಾರ್ಯಕ್ರಮ ಅಂತ ಮಾಡಿದಾಗ ನಿಮಗೆ ಗೊತ್ತಿರ್ತದೆ, ಯಾರೂ ಇನ್ನು 100ಕ್ಕೆ 100 ಅಂದ್ಕೊಂಡಂಗೆ ಮಾಡೋಕ್ಕಾಗಲ್ಲ. ನಮ್ಮ ಮನೆ ಮಟ್ಟಕ್ಕೆ ಹಬ್ಬ ಮಾಡಿದಾಗಲೂ ಯಾರು ಕೆಲವೊಬ್ಬರನ್ನೆಲ್ಲ ಮರೆತು ಬಿಟ್ಟಿರ್ತೀವಿ. ಅಂಥದ್ರಲ್ಲಿ ಇದೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಮಾಡಬೇಕಾದಾಗ ಸಣ್ಣ ಪುಟ್ಟ ನ್ಯೂನ್ಯತೆಗಳು ಬಂದೇ ಬರ್ತವೆ. ಮುಂದಿನ ದಿವಸಗಳಲ್ಲಿ ಆ ನ್ಯೂನ್ಯತೆಗಳನ್ನ ಬಗೆಹರಿಸಿ ಬರೋ ಸಲಿಗೆ ಭಾಳ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇಟ್ಕೊಂಡಿದ್ದೀವಿ.
ಬಳಿಕ ಬೇಗೂರು ಗ್ರಾಮದ ಯುವ ಮುಖಂಡ ವಿಲಾಸಗೌಡ ಮಾತನಾಡಿ, ಉಮಾಪತಿಗೌಡ ಅವರು ನಮ್ಮ ಗ್ರಾಮಕ್ಕೆ ಹಲವಾರು ವರ್ಷಗಳಿಂದ ಆಗಮಿಸ್ತಾ ಇದ್ದಾರೆ. ಒಬ್ಬ ಹೆಸರಾಂತ ನಿರ್ಮಾಪಕ ನಿರ್ದೇಶಕ ನಮ್ಮ ಗ್ರಾಮಕ್ಕೆ ಬರ್ತಾರೆ ಅಂದ್ರೆ ನಮಗೆ ಬಹಳ ಖುಷಿಯಾಗುತ್ತೆ. ಅವರು ರಾಜಕೀಯ ಕ್ಷೇತ್ರದಲ್ಲಿದ್ದು ಅಲ್ಪ ಮತಗಳಿಂದ ಸೋಲನ್ನು ಅನುಭವಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಪರವಾಗಿ ನಾವೆಲ್ಲ ನಿಂತು ಅವರನ್ನ ಶಾಸಕರನ್ನಾಗಿ ಮಾಡಿ ಸಚಿವರನ್ನಾಗಿ ನೋಡಲು ಆಸೆ ಪಡ್ತೇವೆ ಅಂತ ಹೇಳಿದ್ರು.
ಸರ್, ಮೊದಲನೇದಾಗಿ ಉಮಾಪತಿ ಅಣ್ಣವರು ಈ ಗ್ರಾಮಕ್ಕೆ ಏನು ಹೊಸ ಪರಿಚಯ ಅಲ್ಲ. ಸುಮಾರು ಅನೇಕ ವರ್ಷಗಳ ಕಾಲ ಪೂಜೆ ಮಾಡ್ಕೊಂಡೇ ಬರ್ತಿದ್ದಾರೆ. ಅವ್ರ ತಾಯಿಯವ್ರ ಹರಕೆ ಇರೋದ್ರಿಂದ ಅದನ್ನು ಮುಗಿಸ್ಕೊಂಡು ಅದನ್ನು ಅದೇ ರೀತಿ ಮುಂದುವರ್ಸ್ಕೊಂಡು ಬರ್ತಿದ್ದಾರೆ. ಅವತ್ತು ಬಂದಿರೋದು, ಈ ಗ್ರಾಮಕ್ಕೆ ಬಂದಿರೋದೇನು ಹೊಸ್ತೇನಿಲ್ಲ. ಮೊದಲನೇದಾಗಿ ಜಾತ್ರೆಗೆ ಬಂದಿರೋದು ಭಾಳ ಖುಷಿ ಆಗ್ತಿದೆ. ಒಂದು ಕನ್ನಡ ಚಿತ್ರರಂಗದ ಸ್ಟಾರ್ ನಿರ್ಮಾಪಕರು ಕನ್ನಡ ಚಿತ್ರರಂಗಕ್ಕೆ ಅನೇಕ ಒಳ್ಳೆ ಒಳ್ಳೆ ಚಿತ್ರಗಳನ್ನು ಕೊಡುಗೆ ನೀಡಿದ್ದಾರೆ. ಅನ್ನದಾತರು ನಮ್ಮ ಗ್ರಾಮಕ್ಕೆ ಬಂದಿರೋದು ಭಾಳ ಸಂತೋಷ ಆಗ್ತಿದೆ. ಅದೇ ರೀತಿ ನಾವು ತಪ್ಪು ಮಾಡ್ದಲ್ಲಿ ನಮಗೆ ತಿದ್ದಿ ಬುದ್ಧಿ ಹೇಳಿದ್ದಾರೆ, ಒಳ್ಳೇದು ಮಾಡ್ದಲ್ಲಿ ನಮ್ಗೆ ಬೆನ್ತಟ್ಟಿ ಶಬಾಸ್ಗಿರಿ ಮಾಡಿದ್ದಾರೆ. ಅದಕ್ಕಿಂತ ಒಳ್ಳೆ ಮಾರ್ಗದರ್ಶನ ಸಿಗಲ್ಲ ಸರ್. ಅವ್ರು ಬಂದಿರೋದು ನಿಜಕ್ಕೂ ನಮಗೆ ಒಂದು ಭಾಳ ಖುಷಿಯಾದ ವಿಚಾರ. ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಅವ್ರನ್ನ ಬರ್ಮಾಡ್ಕೊತೀವಿ. ಅದೇ ರೀತಿ ನಮ್ಗೆ ಅವ್ರು ಗೌರವ ಕೊಡ್ತಾ, ಅದೇ ರೀತಿ ನಾವು ಅವ್ರಿಗೆ ಗೌರವ ಕೊಟ್ಕೊಂಡು ಒಂದು ಅಣ್ಣನ ರೀತಿಯಲ್ಲಿ ನಮ್ಗೆ ಎಲ್ಲ ರೀತಿ ಸಹಕಾರ ಕೊಡ್ತಾ ಇದ್ದಾರೆ ಸರ್. ಅದೇ ರೀತಿ ರಾಜಕೀಯದಲ್ಲಿ ಕಳೆದ ಬಾರಿ ಒಂದು ಅಲ್ಪ ಸ್ವಲ್ಪ ಹಂತಗಳ ಮತದಿಂದ ಸೋತಿದ್ದಾರೆ. ಆದರೆ ಮುಂದಿನ ಬಾರಿ ಬೊಮ್ಮನಹಳ್ಳಿ ಕ್ಷೇತ್ರದ ಮತದಾರರು ಅವ್ರ ಕೈ ಹಿಡದೇ ಇರುತ್ತೆ ಅಂತ ನಮ್ಗೆಲ್ರಿಗೂ ಭರವಸೆ ಇದೆ. ಮುಂದಿನ ಚುನಾವಣೆ 100ಕ್ಕೆ 100 ಉಮಾಪತಿ ಅಣ್ಣವ್ರು ಗೆದ್ದಲ್ಲಿ ಶಾಸಕರಾಗಿ ಸಚಿವರಾಗೇ ಆಗ್ತಾರೆ. ಅದೆಲ್ಲ ಭರವಸೆ ನಮಗಿದೆ. ನಮ್ಮ ಗ್ರಾಮದಿಂದ ಅಲ್ಲೋಗಿ ಸಹ ನಾವು ಅವ್ರ ಪರವಾಗಿ ದುಡಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವ್ರ ರಾಜಕೀಯ ವಿಚಾರದಲ್ಲಿರ್ಬೋದು, ಉದ್ಯಮ ಕ್ಷೇತ್ರದಲ್ಲಿರ್ಬೋದು, ಚಿತ್ರರಂಗ ಕ್ಷೇತ್ರದಲ್ಲಿರ್ಬೋದು, ಅವ್ರು ಯಾವುದೇ ನಿರ್ಧಾರ ತಗೊಂಡ್ರು ಅವ್ರ ಬೆನ್ನೆಲುಬಾಗಿ ನಾವು ನಿಂತ್ಕೊಂತೇವೆ ಅಂತ ನಾವು ಎಲ್ಲರ ಮುಖಾಂತರ ನಾವು ಎಲ್ಲರ ಪರವಾಗಿ ನಾನು ಅವ್ರಿಗೆ ಇದು ಮಾಡ್ತಾ ಇದ್ದೀವಿ ಸರ್.
ಇನ್ನು ಇದೇ ಸಂದರ್ಭದಲ್ಲಿ ವಿಲಾಸ್ ಗೌಡ ಹಾಗೂ ಅವರ ಸ್ನೇಹಿತರು ಉಮಾಪತಿ ಗೌಡರಿಗೆ ಬೃಹದಾಕಾರದ ಆಪಲ್ ಹಾರವನ್ನು ಹಾಕಿ ತಮಟೆ ಡೋಲುಗಳಿಂದ ಗ್ರಾಮದಲ್ಲಿ ಮೆರವಣಿಗೆಯ ಮೂಲಕ ನೆಲೆಸಿರುವ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ತೆರಳಿ ಪೂಜೆಯನ್ನ ಸಲ್ಲಿಸಿದ್ರು.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.